ಮಂಗಳ, ಮಂಗಳ.
ಬಂದೆ ಅಂದ್ರೆ ಸ್ವಾಮಿ, ಇದೇನ್ ಕೈಯಲ್ಲಿ ಚೀಲ?
ಇದು ಆ ಭೂತಾಯಿ ನನಗೆ ನೀಡಿದ್ದು ಕೈಪಲ್ಲಿ ರೂಪದಲ್ಲಿ ಬಂಗಾರ ಕಣೆ, ಬಂಗಾರ. ತೆಗೆದುಕೋ. ಈ ವರ್ಷ ಆದರೂ ನಂಬುದಿಯಿಂದ ಬದುಕುವಂತೆ ಆಗಿದೆ ಈ ರೈತ.
ಹೌದೇ? ಹಾಗಾದ್ರೆ ನಾವು ಹಾಕಿದ ಕಾಯಿಪಲ್ಲೆಗೆಲ್ಲ ಈ ಸಾರಿ ಚೆನ್ನಾಗಿ ರೇಟ್ ಬಂದಿದೇನ್ರಿ?
ಅನ್ನುವುದೇನಿದೆ ಮಂಗಳ, ನಾನು ಬೆಳೆದ ಕಾಯಿಪಲ್ಯ ರೇಟು ಗಗನಕ್ಕೇರಿದೆ ಮಂಗಳ. ಯಾಕಂದರೆ ಈ ನಾನು ಕಾಯಿಪಲ್ಯವನ್ನು ಹಚ್ಚಿದ್ದು ಒಂದೇ ದಿವಸಕ್ಕೆ 8,000 ರೂಪಾಯಿ ಅಂದರೆ ಒಂದು ತಿಂಗಳಲ್ಲಿ ನಾನು ಸಾಹುಕಾರನಾಗಿ ಬಿಡುವೆ.
ಸ್ವಾಮಿ,
ಯಾಕೆ ಯಾಕೆ ಮಂಗಳ ಈ ನಿನ್ನ ಕಣ್ಣಲ್ಲಿ ನೀರು?
ಯಾಕೂ ಇಲ್ಲ ರೀ. ಕಷ್ಟವನ್ನ ಹೆಗಲಿ ಕಟ್ಕೊಂಡು ಹಗಲು ರಾತ್ರಿಯಿಂದೆ ಹೊಲದಲ್ಲಿ ನೀರು ಹಾಯಿಸೋ ಈ ನಿಮ್ಮ ಜೀವನ ಏನೇ ಆದ್ರೂ ಕಷ್ಟದ ಜೀವನ ಅಲ್ವೇ?
ಹುಚ್ಚಿ, ಈ ರೈತ ಹುಟ್ಟಿದ್ದು ಕಷ್ಟವೆಂಬ ನೋವನ್ನು ಹೆಗಲ ಕಟ್ಟು, ಸುಖವೆಂಬ ಉಡಿಯನ್ನು ಕಟ್ಟಿ, ಸಂತೋಷವೆಂಬ ಉತ್ತಿ ಬಿತ್ತಿ ಬೆಳೆಯುವುದಕ್ಕೆ. ಎಲ್ಲಿ ಸ್ವಲ್ಪ ನಗು ಕಣೆ, ನಗು.
ಏನ್ರಿ, ನಿಮ್ಮನ್ನ ಪಡೆದ ನಾನು ನಿಜವಾಗ್ಲೂ ಪುಣ್ಯವಂತರಿ. ನಿಮ್ಮಂಥ ಮುಗ್ಧ ಜೀವಿನ ನನ್ನ ಬಾಳಿಗೆ ಶಕ್ತಿಯನ್ನ ಕೊಟ್ಟ ಆ ದೇವರಿಗೆ ನಾನೆಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆನೆ. ನೀವು ಆಡೋ ಒಂದೊಂದು ನುಡಿ ಕೇಳ್ತಾ ಇದ್ರೆ ನಿಮ್ಮ ಮಾತಿನಿಂದ ಆ ಸ್ವರ್ಗವೇ ಇಲ್ಲಿ ಧರೆಗೆ ಬಂದಿದೇನೋ ಅನಿಸ್ತಾ ಇದೆ.
ನೀನು ಅಳುವಾಗ ಅರುಳೋದಯ ಹೂವಿನಂತೆ ಮುದ್ದಾಗಿ ಕಾಣ್ತೀಯಲ್ಲ, ಅದು ನನಗೆ ತುಂಬಾ ಇಷ್ಟ ಕಣೆ, ತುಂಬಾ ಇಷ್ಟ.
ಹಾ ಹಾ, ನಿಮ್ಮಂಥ ರೈತರಿಗೋಸ್ಕರನೇ ಹೇಳಿದ್ದು, ರೈತನ ಹೆಸರು ನಾಡಿನ ಉಸಿರು, ರೈತನ ಕರೆ ಜಗವೆಲ್ಲ ಸಕ್ಕರೆ ಅಂತ.
ನಿಜ ಮಂಗಳ, ನಿಜ. ನಿನ್ನ ಪ್ರೀತಿಯ ಕಡಲು ಮುತ್ತುಗಳ ಸಿಹಿ ಮುತ್ತಿನಂತೆ, ಕಡಲ ಮುತ್ತುಗಳು ಶೀಲಾಬಾಲಕಿಯ ಕತ್ತಿನಂತೆ ತುಂಬಾ ನಿನ್ನಂತ ಬೆಲೆ ಬಾಳುತ್ತಿರುವ ನಿನ್ನಂತವರನ್ನು ಪಡೆದಿದ್ದು ನಾನು ಧನ್ಯ ಅಲ್ಲವೇ?
ಹಾ ಹಾ, ಮೊದಲು ನಿಮ್ಮ ಕೈ ಹಿಡಿದ ನಾನು ಧನ್ಯ. ಮಾತು ಸಾಕು ಮಾಡಿ ಒಳಗಡೆ ಅಡುಗೆ ಸಿದ್ಧವಾಗದೆ ಊಟ ಮಾಡಿ ಬನ್ನಿ.
ನಿಲ್ಲೇ ಚೀನೆ. ನಿಜ ಮಂಗಳ, ನಿಜ. ನಿತ್ಯ ಜೀವನದಲ್ಲಿ ಸತ್ಯ, ನ್ಯಾಯ, ನೀತಿಯೇ ನನ್ನ ಉಸಿರು. ನಿತ್ಯ ಕಾಲದಲ್ಲಿ ಸತ್ಯ, ಪ್ರೀತಿ, ವಿಶ್ವಾಸವೇ ನನ್ನ ಹಸಿರು. ನಿತ್ಯ ಕಾಲ ಚಕ್ರದಲ್ಲಿ ಸುತ್ತುವ ತುತ್ತು ಕೂಳಿಗಾಗಿ ಬದುಕಬಾರದು. ಸದಾ ಒಂದು ಹಣ್ಣು ಕೊಟ್ಟು ನೆರಳ ಕೊಡುವ ಹೆಮ್ಮಾರದಂತೆ ಬದುಕಬೇಕು. ಅದುವೇ ನಮ್ಮ ಜೀವನ.
ಹಾ, ಚೆನ್ನಾಗಿದೆ ನಿಮ್ಮ ಮಾತು. ಕೇಳ್ತಾ ಇದ್ರೆ ಕೇಳ್ತಾ ಹಾಗೇ ನಿಂತ್ಬಿಡೋಣ ಅನ್ಸುತ್ತೆ. ಬನ್ರಿ, ಕೈಕಾಲು ಮುಖ ತೊಳ್ಕೊಂಡು ಊಟ ಮಾಡಿ ಬನ್ನಿ.
ನಿಲ್ಲೇ ನನ್ನ ಚಿನ್ನ. ಈ ಸಂತೋಷದ ಸಮಯದಲ್ಲಿ ಸಿಹಿ ಮುತ್ತಿನ ಮಾತುಗಳನ್ನು ನುಡಿದು ಕೋಗಿಲೆಯಂತೆ ಹಾಡಿ ಕುಣಿಬಾರದೆ ಈ ನಿನ್ನ ರಾಜನೊಂದಿಗೆ?
ಹಾ, ಆಗ್ಲಿ ರಾಜ.
ಪ್ರಿಯತಮೇ, ಓ ನನ್ನ ಪ್ರಿಯತಮೇ, ನನಗಾಗಿ ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು. ಲಲ್ಲಲವೇ ಬಾರೆ, ಲಲ ಚಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ಲಲ್ಲ ಬಡತಿ, ಓ ಗೆಳತಿ ಲಲ್ಲ ಬಡತಿ, ನನ್ನ ಬಾಳಿಗೆ ಬೆಳಕಾಗಿದೆ, ನನ್ನ ಉಸಿರಲಿ ಉಸಿರಾಗಿದೆ, ಏನು ಬಿಡೀನು.
I love you.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲ್ಲಿ ಉಸಿರಾದಿನಿ, ನೀನು ನೀನು. ಏನಂದ್ರಿ?
ಏನು ಚಿನ್ನ?
ಏನ್ರಿ?
ಏನು?
ಏನ್ ಬೇಕ್ರಿ?
ಅದಕ್ಕೆ
ಏನು?
ಅದೇ ಮುತ್ತು.
ಆ ಮುತ್ತ, ಅಯ್ಯೋ ನಾಚಿಕೆ ಆತ್ರಿ.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೆ ನನ್ನ ಸನಿಹಕ್ಕೆ.
ಕನಸೆಲ್ಲವೋ ನನಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ.
ಹೇ ಹೇ ಲಲಲಲಲ, ಆಹಾ ಲಲಲಲಲ.
ಕನಸೆಲ್ಲವೋ ನನಸಾಯಿತೋ, ನೀ ಬಂದು ಬಾಳೆಲ್ಲ ಬೆಳಕಾಯಿತೋ.
ಲಲ್ಲಲವೇ ನಿಬಾರು ಲಲ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು. ಮಂಜುಳಾ, ಅದು ನಾನೊಂದು ಕೇಳ್ತೀನಿ, ಕೊಡ್ತೀಯಾ?
ಏನದು? ಏನದು?
ಅದೇ ಕಣೆ.
ಏನ್ರದು?
ನೀ ನಾಸ್ತಿಯ ಬಿಡು.
ಇಲ್ಲ ಹೇಳ್ರಿ.
ಮುತ್ತು ಬೇಕು ಕಣೆ.
ಅಯ್ಯೋ ಮುತ್ತ, ಅದು ಇಷ್ಟು ಜನರ ಮಧ್ಯ ಬೇಡಪ್ಪ, ಮುತ್ತದ್ರಿ ಬಂತ್ರಿ ಆಪತ್ತು.
ಸಿಹಿ ಮುತ್ತಿನ ಕಾಣಿಕೆ ದೇವಾರನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ದೇವಾರನ ಸನಿಹಕ್ಕೆ. ಈ ಪ್ರೇಮದ ಕವಿಕಲ್ಪರು ಈ ಬಾಳ ಪಯಣಕ್ಕೆ ಜೊತೆಯಾರು. ಹೇ ಹೇ ಲಲಲಲಲ, ಆಹಾ ಲಲಲಲಲ. ಈ ಪ್ರೇಮದ ಕವಿಕಲ್ಪರು ಈ ಬಾಳ ಪಯಣಕ್ಕೆ ಜೊತೆಯಾರು.
ನನ್ನಲವಾ ನೀ ಬಾ, ನನ್ನ ಚೆಲುವ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಸಿಹಿ ಮುತ್ತಿನ ಕಾಣಿಕೆ ದೇವಾರನ ಸನಿಹಕ್ಕೆ. ಲಾ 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 ಲಾ.
ಅಣ್ಣ ಧರ್ಮರಾಜನ,
ಯಾಕೆ ತಮ್ಮ ತಡವಾಗಿ ಬಂದಿಯಲ್ಲ, ಯಾಕೆ?
ಅಣ್ಣ ಮರಿಗಳಿಗೆ ಮೇವು ಹಾಕಿ ಬರೋದು ಸ್ವಲ್ಪ ಲೇಟ್ ಆಯ್ತಣ್ಣ.
ಅಣ್ಣ, ದಿನಾಲು ಈತ ಹೇಳುವುದೆಲ್ಲ ಬರೇ ಸುಳ್ಳು.
ಶಶಿ, ಅಂದರೇನಪ್ಪ ನೀನು ಆಡುವ ಮಾತು?
ಅಣ್ಣ, ಇವನು ಏನು ಮಾಡಿದಾನೆ ಅಂತ ಗೊತ್ತಾ ನಿನಗೆ? ಆ MLA ವೀರನ ಗೌಡನ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಹಿಡಿ ಮಣ್ಣನ್ನು ಕೂಡ ಕೊಡೋದಿಲ್ಲ ಅಂತ ಹೇಳಿ ಅವರಿಗೆ ಸವಾಲ್ ಹಾಕಿ ಬಂದಿದ್ದಾನಣ್ಣ ಇವನು. ಅಣ್ಣ, ಇವನಿಗೆ ಏಕೆ ಬೇಕನ್ನ ರೈತರ ಚಳವಳಿ ಹೋರಾಟ?
ತಮ್ಮ, ಅದು ರೈತರ ಹೋರಾಟವಲ್ಲಪ್ಪ, ನಮ್ಮಂತ ದನ ಕುರಿ ಮೇಯಿಸಿರೋ ಜನರ ಹೋರಾಟ. ಆ ರೈತರ ಭೂಮಿಯನ್ನು ಬಿಟ್ಟು ಬೇರೆ ಕಡೆ ಖರಾಬ ಭೂಮಿನ ನೋಡಿಕೊಳ್ಳಂದರೆ ಅದು ನನ್ನ ತಪ್ಪ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೇ. ಯಾಕಂದ್ರೆ ಅಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮ ಊರು ಒಂದು ದೊಡ್ಡ ಸಿಟಿಯಾಗುತ್ತದೆ. ಆ ರೈತನ ಮನೆಯಲ್ಲಿ ಒಬ್ಬ ನೌಕರಿ ಹಿಡಿತಾನೆ. ಅಣ್ಣ, ಇವನಿಗೇಕೆ ಬೇಕು? ನೀನು ಸರಿಯಾಗಿ ಇವನಿಗೆ ತಿದ್ದಿ ಬುದ್ಧಿ ಹೇಳು, ಆ ಗೌಡ್ರ ತಂಟೆಗೆ ಹೋಗಬೇಡಂದ.
ಅದೇ ಕುರಿ ಮೇಯಿಸೋ ಗೋಮಾಳ ಹೋದರೆ ನಾನೆಲ್ಲಿ ಕುರಿ ಮೇಯಿಸಬೇಕು?
ಅಣ್ಣ ಅಣ್ಣ, ಇವನ ಮಾತು ಮಿತಿ ಮೀರಿ ಹಚ್ಚಿತು. ಅದನ್ನು ಕೇಳುತ್ತಾ ನೀನು ಸುಮ್ಮನೆ ನಿಂತಿರುವೆ. ಇವನಿಗೆ ಸರಿಯಾಗಿ ಬುದ್ಧಿ ಹೇಳು, ಆ ಗೌಡರ ತಂಟೆಗೆ ಹೋಗಬೇಡಂದ.
ಬಾಯಿ ಬಿಗಿ ಹಿಡಿದು ಮಾತನಾಡುವ ತಮ್ಮ. ನಿನ್ನ ಅವನ ಮಾತನ್ನು ಕೇಳಿ ಇದ್ದ ಕುರಿಯನ್ನು ಮಾರಬೇಕಾ, ಇಲ್ಲ ಗೌಡನ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕಾ?
ಇವೆರಡರಲ್ಲಿ ಒಂದು ಆಗಲೇಬೇಕು.
ಸಾಧ್ಯವಿಲ್ಲ. ಶಶಿಧರ, ನೀನು ಸರಿಯಾಗಿ ಮಾತನಾಡಪ್ಪ. ಅವನು MLA ಆದ್ರೇನು, MP ಆದ್ರೇನು, ಆ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಶಾಲೆ ಕಲಿತು ಒಳ್ಳೆ ಸಾಯಿಬೆಲೆ ಆಗಲಿ ಅಂತ ಶಾಲೆ ಕಲಿತಾರೆ, ನನಗೆ ಬುದ್ಧಿ ಹೇಳಲು ಬಂದಿರುವೇನು?
ನೀನಲ್ಲದೆ ಇದೇ ಮಾತನ್ನು ಬೇರೆ ಯಾವನೇ ಆಡಿದ್ದೇ ಆದರೆ ಆ ವೀರ ಸಿಂಧೂರ್ ಲಕ್ಷ್ಮಣ ತಲೆ ಕಡಿದ ಹಾಗೆ ಒಬ್ಬೊಬ್ಬರ ನೊಂದ ಕಡು ಬಿಡ್ತಿದೆ. ಸರಿಯಾಗಿ ಮಾತನಾಡು.
ಬೀರಣ್ಣ, ಈ ಧರ್ಮನನ ಮುಂದೆ ಈ ನಿನ್ನ ಮಾತೆ?
ಶಶಿ, ನೀನು ಸುಮ್ಮನೆ ಇಲ್ಲಪ್ಪ, ನಾನು ಎಲ್ಲ ಅವನಿಗೆ ತಿಳಿಸಿ ಹೇಳುತ್ತೇನೆ. ಬೀರ, ನೀನೀಗ ಸುಮ್ಮನೆ ಒಳಗೆ ನಡಿ. ಮಂಗಳ, ಕರೆದುಕೊಂಡು ನಡೆಯುವ ನಾನು ಒಳಗೆ.
ಯಾಕಣ್ಣ, ನೀನು ಕೂಡ ಗೌಡನಿಗೆ ಹೆದರಿ ನನ್ನನ್ನು ಹೇಡಿ ಆಗುವಂತೀಯ? ಇಲ್ಲ ಈ ರೈತರಿಗೆ ಅವನಿಗೆ ತಲೆ ಬಾಗುವಂತೀಯ?
ಬೀರು, ಇದು ನನ್ನ ಆಜ್ಞೆ, ಸುಮ್ಮನೆ ಒಳಗೆ ನಡಿ ಅಂದ್ರೆ ಅಷ್ಟೇ.
ಸರಿ, ಬನ್ನಿ ಅತ್ತಿಗೆ.
ಅಣ್ಣ, ಇವನ್ಯಾರಣ್ಣ ನನಗೆ ಬುದ್ಧಿ ಹೇಳಲಿಕ್ಕೆ ಬರ್ತಿದ್ದಾನೆ? ಅಣ್ಣ, ಇವನಿಗೇಕೆ ನೀನು ಇಷ್ಟೊಂದು ಅಧಿಕಾರ ಕೊಟ್ಟಿದೀಯ ಮಾತನಾಡಲು? ಅಣ್ಣ, ಇವನೇನು ನಮ್ಮ ಸ್ವಂತ ಹೊಡ ಹುಟ್ಟಿದವನೇ? ಇವನೊಬ್ಬ ಅನಾಥ.
ಶಶಿ, ಇನ್ನೊಮ್ಮೆ ಆಡದಿರು ಅನಾಥನೊಬ್ಬ ಶಬ್ದವನ್ನು. ನಿನಗೇನ ಗೊತ್ತೋ ಅವನ ಚರಿತ್ರೆ? ಇದೆಲ್ಲ ನಿನಗೆ ಯಾರು ಹೇಳಿಕೊಟ್ಟಿರುವರು? ನಿನಗೆ ಆ MLA ವೀರನಗೌಡನೇ ಹೇಳಿರ್ಬೇಕಲ್ಲವೇ? ಅವನೊಬ್ಬ ಮನೆ ಮೂರ್ಖ. ಆ ಮನೆ ಮೂರ್ಖನ ಮಾತು ಕೇಳಿ ನಿನ್ನ ಮನೆ ಮುರಿದುಕೊಳ್ಳಲು ಬಯಸುವ ಯಾವ ಶಶಿಧರ?
ಅಣ್ಣ, ನೀನು ಸಹ ಬೀರನ ಮಾತನ್ನೇ ಆಡಿದರೆ ನಿನ್ನನ್ನು ಸಹ ನಾನು ಎದುರಿಸಲು ಸದಾ ಸಿದ್ಧನಿರುತ್ತೇನೆ.
ಶಶಿ, ಹಾಗೆ ಮಾತನಾಡಬೇಡಪ್ಪ. ನೀನು ನನ್ನ ಮಾತು ಕೇಳದೆ ಹೋದರೆ ಈ ಧರ್ಮದ ನುಡಿ ಬೆಂಕಿ ಕಿಡಿ ಆಗಿ ನಿನ್ನ ಬಾಳೆಲ್ಲ ಸುಟ್ಟು ಹಾಕುತ್ತದೆ. ಹುಷಾರ್.
ಅಣ್ಣ, ನಾನು ಯಾರನ್ನು ಮಾತನ್ನು ಕೇಳೋದಿಲ್ಲ. ಯಾಕಂದ್ರೆ ಆ MLA Gowda ವೀರನ ಮಾತೇ ನನಗೆ ವೇದ ವಾಕ್ಯ.
ಅಯ್ಯೋ ಶಿವ ಶಿವ, ಮಾರುತೇಶ ಮಾರುತೇಶ್ವರ, ತಾಯಿ ದುರ್ಗಾ ಪರಮೇಶ್ವರಿ, ಇದನ್ನೆಲ್ಲ ನೋಡಿ ನೀವು ಕಣ್ಣು ಮುಚ್ಚಿ ಕುಳಿತಿರೇನಪ್ಪ? ತಮ್ಮ ಸಾಲಿ ಕಲಿತು ಸಾಹೇಬನಾಗಲೆಂದು ನಾನು ಬಯಸಿದರೆ ಆ ಗೌಡನ ಸೆಳೆತಕ್ಕೆ ಸಿಕ್ಕು ಏನೆಲ್ಲ ಮಾತನಾಡುತ್ತಿದ್ದಾನಪ್ಪ.
ಮುಂದೊಂದು ದಿನ ಆ ಗೌಡ ವಿಷ ತುಂಬಿದ ವಿಷದ ಬೀಜ ಮೆಳಕೆ ಒಡೆದು ಹೆಮ್ಮಾರವಾಗಿ ಬಿಟ್ಟರೆ ಏನು ಮಾಡಲಿ ಭಗವಂತ? ಏನು ಮಾಡಲಿ? ತಾಯಿ ದುರ್ಗಾ ಪರಮೇಶ್ವರಿ, ಆ ತಮ್ಮ ಸಿಟ್ಟಿಗೆ ಹೇಳುತ್ತಿದ್ದಾನೆ. ಆ ಗೌಡನೆದುರಿಗೆ ಕಾಲು ಕೆದರಿ ಹೋಗುತ್ತಿದ್ದಾನೆ. ಈ ತಮ್ಮ ಇವನ ಎದುರಿಗೆ ಏನೇನೋ ಮಾತನಾಡುತ್ತಾ ಇದ್ದಾನೆ. ಅವರನ್ನು ಕಾಪಾಡುಬಾರ ನಿನ್ನನ್ನೇ ಕೂಡಿದ ತಂದೆ, ನಿನ್ನನ್ನೇ.